ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, Navratri ಹಬ್ಬ ಬಂದೇ ಬಿಡ್ತು ನೋಡ್ರಿ. ಸೊ 9 ದಿನಗಳ ಹಬ್ಬ ನವರಾತ್ರಿ ಹಬ್ಬ ಅಂತ ಹೇಳ್ಬೋದು. ಸೊ ಇವತ್ತಿನ ದಿನ ಯಾವ ಥರ ಇರ್ತದೆ ಅಂತೇಳಿ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ.
Hi friends, welcome to my channel. ಎಲ್ರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ನವರಾತ್ರಿಯ ಫಸ್ಟ್ ದಿನ ನೋಡ್ರಿ. ಸೊ ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳನ್ನು ಹೇಳ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಶುರು ಮಾಡೋಣಂತ.
ಏನಾತ ಸುಂದ್ರಿ? ಸುಂದ್ರಿ, ಬಾಯ್ಲಿ.
ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕನ್ನು ಕೊಡ್ರಿ. ಹಾಗೆ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನೋಡಿರಿ.
ಫುಲ್ ಸರ್ದಿ ಬಂದ್ಬಿಟ್ಟೈತೆ ನೋಡ್ರಿ. ನಿನ್ನೆ ಸ್ವಲ್ಪ ನೈಟ್ ಏನಂದ್ರೆ ಸೋಡಾ ಕೊಟ್ಬಿಟ್ರೆ ನಮ್ಮ ಹಸ್ಬೆಂಡ್ ಅವ್ರ, ಒಂದೇ ಒಂದು ಸಿಪ್ಪು ಕುಡಿದೆ, ನೋಡಿದ್ರೆ ಫುಲ್ ಸರ್ದಿ ಬಂದ್ಬಿಟ್ಟೈತಿ. ನೈಟ್ ಎಲ್ಲ ಫುಲ್ ಸರ್ದಿ, ಕಣ್ಣೆಲ್ಲ ಉರಿಲಿಕತ್ತಾವ. ನಮ್ಮ ಚಿನ್ನು ಮಲ್ಕೊಂಡ ನೋಡ್ರಿ. ನೈಟ್ ಬನ್ಯಾನ್ ಮ್ಯಾಗ ಮಲ್ಕೊಂಡಾನ. ಬಟ್ಟೆ ಹಾಕು ಸೊಳ್ಳೆ ಕಡಿತಾವಂದ್ರೆ ಕೇಳಲಿಲ್ಲ, ಶೆಕೆ ಆಗತೈತೆ ಅಂಥೇಳಿ ಹಂಗೆ ಮಲ್ಕೊಂಡ್ಬಿಟ್ಟ. ನೆಮ್ಮದಿಯಾಗಿ ಮಕ್ಕೊಂಡಾನ ಆರಾಮಾಗಿ. ನಾಳೆ ಒಂದು ಹಾಂ ನಾಳೆ ಎಕ್ಸಾಮ್ ಐತಿ, ನಿನ್ನೆ ಇವತ್ತು ಹಾಲಿಡೇ. ಸೊ ಆರಾಮಾಗಿ ಮಲ್ಕೊಂಡಾನ ಪಾಪ. ಡೈಲಿ ಇಷ್ಟೊತ್ತಿಗೆ ಅಂದ್ರೆ ಸ್ಕೂಲ್ ಒಳಗೆ ಇರ್ತಿದ್ದ. ಬೆಳಗ್ಗೆ ಬೆಳಗ್ಗೆ ಎಬ್ಬಿಸಿ ಮತ್ತು ರಿವಿಷನ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಿದ್ದೆ. ಇವತ್ತು ಮಲ್ಕೊಂಡಾನು, ಮಲ್ಕೊಲಿ. ಇವರಾದರೂ ಬೆಳಗ್ಗೆ ಎದ್ದ ತಕ್ಷಣ ಅಂದ್ರೆ ನಮ್ಮ ಸುಂದ್ರಿನ ಹಿಡ್ಕೊಂಡು ನಿಂತ್ಬಿಡ್ತಾರೆ.
ಯಾಕೆ ಬಂದಾವು?
ಮಧ್ಯಾಹ್ನನೂ ಸುಂದ್ರಿ, ರಾತ್ರಿ ಸುಂದ್ರಿ, ಸುಂದ್ರಿ ಸುಂದ್ರಿ ಸುಂದ್ರಿ, ಎನಿ ಟೈಮ್ ಸುಂದ್ರಿ. ಸುಂದ್ರಿಗ ಹಸು ಆಗೈತಿ. ಸೊ ಹಾಲು ಕಾಯ್ಸಕ್ಕೆ ಇಟ್ಟಿದ್ದೇನು, ಅದಕ್ಕೆ ಬಿಸಿ ಅಂದ್ರೆ ಕುಡಿಯಂಗಿಲ್ಲಕ್ಕಿ ಸುಂದ್ರಿ. ಅದಕ್ಕೆ ಹಾಂ ಕೊಡತನ್ಗ ಪಪ್ಪ. ಏನು ಬೇಕು ನಿನಗೆ? ಹಾಂ, ಏನು ಬೇಕು? ಫುಡ್ ಅಲ್ಲ ನೋಡ್ರಿ, ತಿನ್ನಕ್ಕೆ ಸ್ಟಾರ್ಟ್ ಮಾಡಿಳು. ಹಾಕ್ಬಿಡ್ರಿ ಅಲ್ಲಿ ಕೆಳಗೆ. ತಿನ್ ತಿನ್ನು. ಇಲ್ಲಿ ಉಪ್ಪಿಟ್ಟು ಮಾಡಕ್ಕಂತ ಹೇಳಿ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ, ಕರಿಬೇವೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ. ಇದನ್ನ ಯಾಕೆ ತೊಗೊಂಡು ಬಂದಿದ್ದಿ ಚಿನ್ನು? ಹಿಂಗೆ ಮಾಡಿ ಏನು ಮಾಡೋದು ನೋಡ್ರಿ. ನಮ್ಮ ಚಿನ್ನು ಹೆಂಗೆ ಮಾಡಕತ್ತಾನ. ಏನಿದೆ ಆಟ ನಿಂದ? ಹಾಂ, ಹೊತ್ಕೊಂಡು ಹೊಂಟಾನ ನೋಡ್ರಿ ಇದು. ಚಿನ್ನು, ಏನ ಏನ?
ಇದು ನೀ.
ಹಾಂ.
ಇದು ಅದರ. ಇದು ಪಪ್ಪ. ಇದು ರಾಧಿಕಾ, ಆಮೇಲೆ ಇದನ್ನ.
ಹೌದೇನಾ? ಯಾರು ಹೇಳಿದ್ರ ಹಂಗ?
ಯಾವ್ದು ಇಲ್ಲ.
ರಂಗೋಲಿ ತೆಗೆದ ನೋಡ್ರಿ, ಅದಕ್ಕೆಲ್ಲ ಹೆಸರು ಇಡಕತ್ತಾನ. ಇವ್ರು ನೋಡಿದ್ರ ಬಿಗ್ ಬಾಸ್ ನೋಡತ್ತಾರ. ನೈಟ್ ನೋಡಿರ್ಕಿಲ್ ಇವ್ರ. ಸೊ ಬಿಗ್ ಬಾಸ್ ನೋಡ್ಕೋತ ಕೂತಾರ.
ಯಾವಾಗಲೂ ನಮ್ಮ ಏರಿಯಾದಾಗ ಇದು ಜಮ್ಖಾನ, ಆಮೇಲೆ ಬ್ಲ್ಯಾಂಕೆಟ್ಸ್, ಬೆಡ್ ಕವರ್ಗಳು ಮತ್ತು ಪಿಲ್ಲೋ ಕವರ್ಗಳೆಲ್ಲ ಮಾರಕ್ಕಂಥೇಳಿ ಒಂದು ವ್ಯಾನ್ ಬಂದಿರ್ತೈತೆ ನೋಡ್ರಿ. ಸೊ ಇವತ್ತು ಕೂಡ ಬಂದಿತ್ತು. ನಾವು ಹೊಸದು ಇದು ಗಾದಿ ಮಾಡಿಸಿದಾಗ ನಮ್ಗೆ ಎರಡು ತೆಲ್ದಿಂಬು ಕೂಡ ಮಾಡಿದ್ರು, ಅಂದ್ರೆ ಪಿಲ್ಲೋ ಮಾಡಿದ್ರು. ಬಟ್ ಅವನ್ನ ನಾವು ಯೂಸ್ ಮಾಡತ್ತಿರ್ಕಿಲ್ಲ, ಹಂಗೆ ಇಟ್ಟಿದ್ವಿ. ಅವಕ್ಕೆ ಕವರ್ನ ಇರಲಿಲ್ಲ ನೋಡ್ರಿ. ಸೊ ಬ್ಯಾಡ ಬಿಡ ಅಂಥೇಳಿ ಹಂಗೆ ಇಟ್ಟಿದ್ವಿ. ಇವತ್ತು ವ್ಯಾನ್ ಬಂದೈತೆ ಅಂದ ಕೂಡಲೇ ಅದಕ್ಕೆ ಸೂಟ್ ಆಗೋ ಥರನ ಒಂದೆರಡು ತೊಗೊಳ್ಬೇಕು ಕವರ್ ಅಂಥೇಳಿ ತೊಗೊಳಕತ್ತಾರ ನಮ್ಮ ಹಸ್ಬೆಂಡ್ ಅವರು.
ನೋಡ್ರಿ ಕ್ಲೈಮೇಟ್ ಹೆಂಗೈತಿ. ನಿಮ್ಗೆ ಹೊರಗೆ ಕಾಣ್ಮತ್ ನೋಡ್ರಿ, ಹ್ಯಾಂಗೆ ಕ್ಲೈಮೇಟ್ ಆಗಿಬಿಟ್ಟೈತ್ರಿ. ಇಲ್ಲಿ ನೋಡ್ರಿ ನಮ್ಮ ಪಪ್ಪ ಮೊಬೈಲ್ ನೋಡ್ಕೊಂಡು ಕೂತಾರು. ಅದು ನೋಡ್ರಿ ಕಾವ. ಸುಂದ್ರಿ ಸುಂದ್ರಿ, ಏನು ಮಾಡ್ತಿ? ಓಡಬೇಡ ಹಂಗ.
ಮಕ್ಕಳ ಸ್ಕೂಲ್ ಎಕ್ಸಾಮ್ ಇರಬೇಕಾದ್ರೆ, ಆಮೇಲೆ ಹಾಫ್ ಡೇ ಇರಬೇಕಾದ್ರೆ ಕ್ವಿಕ್ಕಾಗಿ ಮಾಡುವಂಥ ಒಂದು ಬ್ರೇಕ್ಫಾಸ್ಟ್ ಏನಂದ್ರೆ ಪುಳಿಯೋಗರೆ ನೋಡ್ರಿ. ಸೊ ರೆಡಿ ಆಗತ್ತದ.
ಇಲ್ಲಿ ಬೀಟ್ರೂಟ್ ಪಲ್ಯ ಕುದಿಲಿಕತ್ತದ ನೋಡ್ರಿ. ಸೊ ಒಂದು ಸ್ವಲ್ಪ ಮಿಕ್ಸ್ ಮಾಡೋಣಂತ. ಆಮೇಲೆ ಇಲ್ಲಿ ಸಾಂಬಾರು ಇಟ್ಟಿದ್ದೇನೆ. ಇಲ್ಲಿ ರೈಸ್ ಕೂಡ ಆಗೈತಿ, ಬಿಸಿ ಐತಿ ನೋಡ್ರಿ, ಹೆಂಗೆ ಎಲ್ಲ ಹೊಗೆ ಹೋಗಾಕತ್ತೈತಿ. ಇಲ್ಲಿ ಚಪಾತಿ ಹಿಟ್ಟು ನಾದಿಟ್ಟಿದ್ದೇನೆ. ಸೊ ಆಯಿಲು ಕೂಡ ಹಾಕಿಟ್ಟಿದ್ದೇನೆ, ಚಪಾತಿ ಮಾಡ್ಬೇಕು.
ನಮ್ಮ ಚಿನ್ನು ಸ್ಕೂಲ್ದಿಂದ ಬಂದ ನೋಡ್ರಿ. ಸೊ ಬಂದ ತಕ್ಷಣ ಬ್ಯಾಗ್ ಒಗೆದು ಡ್ರೆಸ್ ಚೇಂಜ್ ಮಾಡಿ ಹೊರಗಡೆ ಆಟ ಆಡೋಕೆ ಹೋಗಿದ್ದಾನ. ಇವತ್ತು ಲಾಸ್ಟ್ ಕಂಪ್ಯೂಟರ್ ಎಕ್ಸಾಮ್ ಇತ್ತು. ಸೊ ಅದಂತೂ ಮುಗೀತು. ಸೊ ಹಾಲಿಡೇ ಕೂಡ ಕೊಟ್ಟಾರ. ಇನ್ 1 ವೀಕ್ ಫುಲ್ ಎಂಜಾಯ್ ಮಾಡವದಾನ. ಸೊ ಏನೇನು ಮಾಡ್ತಾನ, ಎಲ್ಲೆಲ್ಲಿ ಹೋಗ್ತಾನ ಗೊತ್ತಿಲ್ಲ. ಸೊ ಇವಾಗಂತೂ ಜಸ್ಟ್ ಆಟ ಆಡೋಕೆ ಹೋಗಿದ್ದಾನ. ಇನ್ 1 ವೀಕ್ ಒಳಗೆ ಅವ್ನ್ಗೆ ಹೋಮ್ವರ್ಕನ್ನು ಕೊಟ್ಟಾರ ನೋಡ್ರಿ, ಹಾಲಿಡೇ ಹೋಮ್ವರ್ಕ್ ಅಂತ ಹೇಳಿ. ಸೊ ಅದನ್ನೆಲ್ಲ ಮಾಡಿಸ್ಬೇಕು ರೆಗ್ಯುಲರಾಗಿ, ಯಾಕಂದ್ರೆ ಹಾಲಿಡೇ ಕೊಟ್ರೆ ಫುಲ್ ಫ್ರೀ ಏನೂ ಇರಂಗಿಲ್ಲ, ಹೋಮ್ವರ್ಕ್ ಮಾಡಲೇಬೇಕು. ಸೊ ಅದಂತೂ ಬಿಟ್ಟಿದ್ದಲ್ಲ. ರೆಗ್ಯುಲರಾಗಿ ಹಾಲಿಡೇ ಹೋಮ್ವರ್ಕ್ ಮಾಡಲಿಲ್ಲ ಅಂದ್ರೆ ಕಲ್ತಿರೋದು ಕೂಡ ಮರಿತಾರೆ ನೋಡ್ರಿ. ಸೊ ಅದಕ್ಕೆ ಅಂತಲೇ ಕೊಟ್ಟಿರ್ತಾರೆ ಟೀಚರ್ಸನ್ನು. ಸೊ ನಾವು ಕೂಡ ಅವ್ರಿಗೆ ಒಂದು ಟೈಮ್ ಕೊಟ್ಟು ಅಭ್ಯಾಸ ಮಾಡಿಸ್ಬೇಕಾಗ್ತೈತಿ.
ನಮ್ಮ ಚಿನ್ನು ಮಲ್ಕೊಂಡಿದ್ ನೋಡ್ರಿ, ಈಗ ಎದ್ದಾನ, ನಿದ್ದಿಗನೊಳಗದಾನ. ಇನ್ನು ಹಂಗೆ ಮಲ್ಕೋತಾನ ಅಂತೇಳಿ ಕರ್ಕೊಂಡು ಬಂದು ಕುಣ್ಸಿದ್ದೇನೆ. ಹೆಂಗೆ ಕೂತಾನ ನೋಡ್ರಿ ಇದು. ಚಿನ್ನು, ಏ ಚಿನ್ನು, ಇನ್ನೂ ನಿದ್ದೆ ಐತಿ ಚಿನ್ನು? ಏ ಶಾನು, ಶಾನು, ಕಣ್ ತೆಗಿಯ. ಚಿನ್ನು, ನಿಂಗೆ ಪ್ಲೇಟ್ ತಂದು ಇಟ್ಟಿದ್ದೇನ, ಊಟ ಮಾಡ. ಶಾನು, ಏ ಶಾನು, ಚಿನ್ನುಗೆ ಇದು ಮಾಡು.
Is my dost, my dost food is ready.
ನೋಡ್ರಿ ನಮ್ಮ ಹಸ್ಬೆಂಡ್ ಅವ್ರ ಹೆಂಗೆ ಮಾತಾಡ್ತಾರ.
ದೋಸ್ತ, ಯಾವ ಇದನ್ನ ಬೈಬಟ್ ಮಾಡ್ಸೋಲ್ಲ ಸರಿ.
ಏನ?
ನಿನ್ನ ಬೈಬಟ್ ಮಾಡ್ಸೋದು ಯಾವ್ದದ?
ಕಂಪ್ಯೂಟರ್.
ಗಾಗಿಗಲ್ದ ಗುಲ್ಮೋಹಸ್.
ಮೊದ್ಲವ ನಿದ್ದಿಗನ್ನೊಳಗದಾನ ಮತ್ತು.
ಮಾಮಾರ್ದ ಮಾಮಾರ್ದ ನಾಳೆ ಎಕ್ಸಾಮ್ ಮತ್ತೆ ಓದಾರ ಸರಿ, ನೀವು ಏನೋ ತಪ್ಪು ಬರ್ತಾನಂತ.
ಇಲ್ಲ, ಎಲ್ಲ ಕರೆಕ್ಟ್ ಬರ್ದಾನ.
ಅಲ್ಲ ಮುದ್ದೆ, ಇದೆಂತ ಆಳ್ಬರ್ಕ್ ಮುದ್ದೆ ಅದು ವಿಡಿಯೋ ಮಾಡತ್ತಾನ.
ಚಿನ್ನು, ಎದ್ದೇಳ, ಊಟ ಮಾಡಿ ಹೇಳ. ನಮ್ಮ ಚಿನ್ನು ಎಷ್ಟು ಹೇಳಿದ್ರು ಹೇಳ್ತಾನ ಇಲ್ಲ ನೋಡ್ರಿ. ಹಿಂಗೆ ಹಿಡ್ಕೊಂಡು ಕಣ್ಣು ಮುಚ್ಕೊಂಡು ಕುಂತ್ಬಿಟ್ಟಾನ. ಚಿನ್ನು, ಏ Chinnu,
ಮುದ್ದೆ, come on, take the food.
ಊಟ ಮಾಡಿ ಹೇಳ. ನೋಡ್ರಿ, ಒಟ್ಟ ಹೇಳಕತ್ತಿಲ್ಲ. ಫುಲ್ ನಿದ್ದೆ ಹತ್ತಿತ್ತ ಅವಂಗ. ನಾನೇ ಒಂದು ಎಷ್ಟೊಂದು 15 ನಿಮಿಷ ಬಿಟ್ನಿ, ಆಮೇಲೆ ಎಬ್ಬಿಸಿ ಊಟ ಮಾಡಿಸ್ಬೇಕಂತ ಹೇಳಿ ನೋಡಿದ್ರೆ ಇನ್ನೂ ನಿದ್ದಿಗನ್ನೊಳಗದಾನ. ಯಾಕೆ ಹಂಗೆ ನೋಡತ್ತೀರಿ?
ಚಲೋ ಕಾಣತ್ತ ನಮ್ಮ ಮುಖ ನೋಡ್ತೀನಿ.
ಚಲೋ ಕಾಣತ್ತಿರ್ತವ, ಸ್ಮಾರ್ಟ್ ಅದಿರಿ ನೀವೇನು. ಯಾಕೆ ಸ್ಮಾರ್ಟ್ ಇಲ್ಲ?
Over react.
Sudeep ಗತೆ ಅದಿರ್ತವ. ಕೆಲವು ಜನ ಅಂತಾರಲ್ಲ ಸುದೀಪ್ ಗತೆ ಅಂಥೇಳಿ, ಹೇರ್ ಸ್ಟೈಲ ಮತ್ತು ಒಂದು ಸ್ವಲ್ಪ ಒಂದೊಂದು ಸಲ ಹಂಗೆ ಕಾಣ್ತೀರಿ. ಯಾಕೆ?
ಯಾಕಲೆ ಮಂದಿಗೆಲ್ಲಾನು ನಗು ಪಾಟ್ಲ ಮಾಡ್ತೀನಿ ನಾನು.
ಏ ನಗಂಗಿಲ್ಲ ತಗೋ, ಅವರು ಅಷ್ಟ ಚಂದ ಇರ್ತಾರೋ, ನೀನು ಅಷ್ಟ ಚಂದ.
ಹೋ, ಸಾಕ್ಬಿಡಪ್ಪ, ನಾ ಯಾರ ಗತಿನೂ ಇಲ್ಲ, ನಾನು ನನ್ನ ಗತಿ ಅದನ್ನ ಅಷ್ಟೇ.
ಹಾಂ
I am ಹೆಸರೆಲ್ಲ ಬೇಡ.
ಹಾಂ ಹಾಂ.
ಅರುಣ್.
ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನೆ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.